ಪ್ರದೀಪ್ ನಮಸ್ತೆ. ಚಿತ್ರದ ನಿರ್ದೇಶಕರಾದ ಒಂಜಿ ನಟೆ ಆದ ಇನ್ನಿತ ದಸ್ಕತ್ನ ಬಗ್ಗೆ ಇರ್ನ ಒಂಜಿ ಅಭಿ ಅಭಿಪ್ರಾಯ ಪನ್ಪಿನಾಂಡ.
ಬಾರಿ ಒಂಜಿ ವಿಭಿನ್ನ ಸಿನಿಮಾ ತುಳುಟೊಂಜಿ ಕಾಸ್ಟಿಂಗ್ ಅವಾರ್ಡ್, ಆಕ್ಟರ್ಸ್ ಅವಾರ್ಡ್ ಐತ, ಬೊಕ್ಕ ಮತ್ತೆ ಕ್ಯಾಮರಾ ವರ್ಕ್ ಮಲ್ದಿನಾರ್, ಬೊಕ್ಕ ಎಡಿಟಿಂಗ್ ಮಲ್ದಿನಾರ್, ಎನ್ನ ಮೂವಿಗ್ಲ ಮಲ್ದಿನಾಕ್ಲು.
ಓಕೆ.
ಬಾಲ್ ಬೇಲೆ ಆತನಕ್ಲ ಮಾತ ಆರ್ಟಿಸ್ಟ್ ಅವಾರ್ಡ್ ಐತ, ಟೆಕ್ನಿಕಲ್ ಟೀಮ್ ಅವಾರ್ಡ್, ಇಂಚಿನ ಡೀಟೇಲ್ ಒಂಜಿ ಕತೆನ್ ತೊಯ್ಪಾದೇರು. ಬಾರಿ ಒಂಜಿ ವಿಭಿನ್ನವಾಯಿನ ಚಿತ್ರ. ಖಂಡಿತವಾದೊಂದು ಯಶಸ್ವಿ ಆತಂಡು ಆತನ ಆತಂಡು.
ಖಂಡಿತ.
ನನ ನನ ದುಂಬದ ಶೋಲ ಯಶಸ್ವಿ ಆಡಂದು ಯಾನ್ ಎಡ್ಡೆ ಬಯಕ್ವೆ. ದಸ್ಕತ್ ಪನ್ನ ಸೊಲ್ಮೆಲು ಎಡ್ಡೆ ಆವಡ್.
Thank you. ಇನಿ ನಮ್ಮ ದಸ್ಕತ್ನ ಓಲ ಒಂಜಿ ಹಳ್ಳಿಡ್ ಪುಟ್ಟಿನ ಜೋಕುಲು, ಮಸ್ತ್ ಪೊರ್ಲುದ ಹಳ್ಳಿಡ್ ಪುಟ್ಟಿನ ಜೋಕುಲು, ಹಳ್ಳಿನೇ ತೊಜಪೋಡುಂದು ಒಂಜಿ ಆಜಿ ವರ್ಷದಿಂಚ ಕನ ಕಟ್ಟೊಂದಿತ್ತ. ಒಂಜಿ ವರ್ಷಡ್ ಒಂಜಿ ಸಿನಿಮಾನ್ ಮಲ್ತ. ಆ ಸಿನಿಮಾ ತುಳುನಾಡು ಒಮ್ಮೆಲ ಒಂಜಿ ಎಲ್ಪ ದಿನರ್ದ್ಲ ಜಾಸ್ತಿ ಬಲ್ತದೆ. ಐದು ಬೊಕ್ಕ ಎಂಗ್ಲ ಒಂಜಿ ಇತ್ತೊಂದು ಬೇತೆ ಬೇತೆ ಊರುಲೆಡ್, ಬೇತೆ ಬೇತೆ ದೇಶಲೆಡ್ ನಮ್ಮ ಸಿನಿಮಾನ ನಮ್ಮನೆ ತುಳುವೆರು, ನಮ್ಮನೆ ನಾಡುದು ಜನಕುಲು ತೂವೊಡುಂದು. ಆ ಕನ ಬೇತೆ ಬೇತೆ ಕಂಟ್ರಿಡ್ಲ ಆಂಡ್. ಇನಿಕಾನಗ ನಮ್ಮ ದುಬೈಗೆ ಬತ್ತ. ದುಬೈದ ತುಳುವೆರು ಮಾತೆರ್ಲ ಮಸ್ತ್ ಮೋಕೆಡೆ ಅರ್ಕಿಯಾರು, ಈ ಸಿನಿಮಾನ ಗೆಂದಾಯರು. ಕುಡೋರ ನಿಕ್ಲೆಗ್ ಸೋಲೆ ಸೊಲ್ಮೆಲೆನ್ ಸಂದಾವೆ. ಅಂಚನೆ ಎಂಕ್ಲೆಗ್ ಬೈದ ಮಸ್ತ್ ಧೈರ್ಯ ಬರೋಡುಂದಾಂಡ ಐಕ್ ಕಾರಣ ಎಂಕ್ಲ ಪ್ರೊಡ್ಯೂಸರ್ ರಾಘವೇಂದ್ರ ಕುಡ್ವ ಸರ್. ಅರೆಗ್ಲ ಈ ಸಂದರ್ಭ ಕೃತಜ್ಞತೆ ಪನ್ಪೆ. ಅಂಚನೆ.